ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಲೋಕಸಭೆಯಲ್ಲಿ ರಾಷ್ಟ್ರಪತಿಗಳ ಭಾಷಣದ ಬಗ್ಗೆ ನಡೀತಾ ಇರೋ ಚರ್ಚೆಯ ಸಂದರ್ಭದಲ್ಲಿ ಹಿಂದೂ ಧರ್ಮದ ಬಗ್ಗೆ rahul ಗಾಂಧಿ ಆಡಿದ ಮಾತುಗಳು ಸಭೆಯಲ್ಲಿ ಕೋಲಾಹಲಕ್ಕೆ ಕಾರಣ ಆದ್ರೆ, rahul ಕ್ಷಮೆ ಕೇಳಬೇಕು ಅಂತ ಗೃಹ ಸಚಿವ ಅಮಿತ್ ಶಾ ಒತ್ತಾಯ ಮಾಡಿದ ಘಟನೆಗೆ ನಾಂದಿ ಹಾಡ್ತು. ಪ್ರತಿಪಕ್ಷ ನಾಯಕ rahul ಗಾಂಧಿ ಅವರ ಇಡೀ ಭಾಷಣದ ಉದ್ದಕ್ಕೂ ಹತ್ತು ವರ್ಷಗಳ ಕಾಲ ಎಲ್ಲಾ ಅಧಿಕಾರಗಳಿಂದ ದೂರ ಉಳಿದ ಅಸಮಾಧಾನ, ಈಗ ಸ್ವಲ್ಪ ಶಕ್ತಿಯಿಂದ ಉಂಟಾದ ಉತ್ಸಾಹ, ವಿಶ್ವಾಸ ಎಲ್ಲ ಕೂಡ ಸದನದಲ್ಲಿ ಕಾಣ್ತಾ ಇದ್ವು. ಆದರೆ ಅದರ ಜೊತೆಗೆ ಇನ್ನೊಂದಷ್ಟು ತಯಾರಿ ಹಾಗೂ ಸ್ವಲ್ಪ ಮೆಚುರಿಟಿ ಕೂಡ ಇದ್ದು ಬಿಟ್ಟಿದ್ರೆ rahul ಗಾಂಧಿ ಅತ್ಯುತ್ತಮ ಪ್ರತಿಪಕ್ಷ ನಾಯಕ ಅನ್ನಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಭರವಸೆಗೆ ಕೂಡ ಸದನ ಸಾಕ್ಷಿ ಆಯಿತು. ರಾಷ್ಟ್ರಪತಿಗಳ ಭಾಷಣದ ಮೇಲೆ ಚರ್ಚೆ ನಡೀತಾ ಇರುವಾಗಲೇ rahul ಗಾಂಧಿ ನಾನಾ ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾ, ಹಿಂದೂ ಅಂತ ಹೇಳಿಕೊಳ್ಳೋ ಜನ ದ್ವೇಷ ಹಾಗೂ ಹಿಂಸೆಯನ್ನ ಹರಡ್ತಾ ಇದ್ದಾರೆ ಅಂತ ಬಿಜೆಪಿಯ ಸದಸ್ಯರನ್ನ ಉದ್ದೇಶಿಸಿ ಹೇಳಿದ್ದು ಸದನದಲ್ಲಿ ವಿವಾದಕ್ಕೆ ಕಾರಣ ಆಯಿತು. ನಮ್ಮ ಪೂರ್ವಜರು ಶಾಂತಿ ಸಹನೆಯ ಬಗ್ಗೆ ಹೇಳಿದ್ದಾರೆ, ಆದರೆ ಇವತ್ತು ಹಿಂದೂ ಅಂತ ಹೇಳ್ಕೊಳ್ಳೋ ಜನ ದ್ವೇಷ ಹರಡ್ತಾ ಇದ್ದಾರೆ, ಹೀಗಾಗಿ ನೀವು ಹಿಂದೂ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ rahul ಹೇಳಿದ್ದು ಬಿಜೆಪಿಗರನ್ನ ಕೆರಳಿಸ್ತು. ಖುದ್ದು ಪ್ರಧಾನಿ ನರೇಂದ್ರ modi ಪ್ರತಿಪಕ್ಷ ನಾಯಕನ ಮಾತುಗಳಿಂದ ಕೋಟ್ಯಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟಾಗ್ತಾ ಇದೆ ಅಂತ ಹೇಳಿದ್ರು. ಹಿಂದೂಗಳು ಹಿಂಸೆಯನ್ನ ಹರಡ್ತಾರೆ, ದ್ವೇಷ ವ್ಯಾಪಿಸೋದಕ್ಕೆ ಕಾರಣ ಆಗ್ತಾರೆ ಅನ್ನೋ rahul ಗಾಂಧಿ ಅವರ ಮಾತುಗಳಿಂದ ಸಮುದಾಯಕ್ಕೆ ಅವಮಾನ ಆಗಿದೆ. ಕೋಟ್ಯಾಂತರ ಹಿಂದೂಗಳ ಮನಸ್ಸಿಗೆ ನೋವುಂಟಾಗುವ ತರದ ಮಾತಿದು. ಹಿಂದೂ ಸಮಾಜವನ್ನೇ ಅವಮಾನಗೊಳಿಸುವ ಮಾತುಗಳನ್ನ rahul ಗಾಂಧಿ ಆಡಿದ್ದಾರೆ. ಹೀಗಾಗಿ ಅವರು ಸದನ ಮತ್ತು ಹಿಂದೂ ಸಮಾಜ ಹಾಗೆ ದೇಶದ ಕ್ಷಮೆ ಕೇಳಬೇಕು ಅಂತ ಗೃಹ ಮಂತ್ರಿ ಅಮಿತ್ ಶಾ ಆಗ್ರಹ ಮಾಡಿದ್ರು. ಅಲ್ಲಿ rahul ಬಿಜೆಪಿಯನ್ನ ಗುರಿಯಾಗಿಸಿಕೊಂಡು ಹೇಳಿದ ಈ ಮಾತು ಇಡೀ ಸಮುದಾಯವನ್ನ ಗುರಿಯಾಗಿಸಿಕೊಂಡು ಹೇಳೋ ಹಾಗೆ ಭಾಸವಾಗಿದ್ದು ಯಾಕೆ ಅಂದ್ರೆ ಅದು ಭಾರತದ ಸಂವಿಧಾನ ಕೊಟ್ಟಿರುವ ಧಾರ್ಮಿಕ ಸ್ವಾತಂತ್ರ್ಯದ ಉಲ್ಲಂಘನೆ ಆಗುತ್ತೆ ಅಂತ ಆಡಳಿತಾರೂಢ bjp ಸದಸ್ಯರು ತಕರಾರೆತ್ತಿದ್ರು. ಅಲ್ಲಿ rahul ಗಾಂಧಿ ಬಿಜೆಪಿಯನ್ನ ಗುರಿಯಾಗಿಸಿಕೊಂಡು ಹೇಳಿದ್ದ ಈ ಮಾತು ಇಡೀ ಸಮುದಾಯವನ್ನ ಗುರಿಯಾಗಿಸಿಕೊಂಡು ಹೇಳೋ ಹಾಗೆ ಭಾಸವಾಗಿದ್ದು ಯಾಕೆ ಅಂದ್ರೆ ಭಾಷೆಯ ಮೇಲಿನ ಹಿಡಿತದ ಕೊರತೆಯಿಂದ. ಈ ಹಿಂದೆ ಚುನಾವಣಾ ಪ್ರಚಾರದ ಸಂದರ್ಭದಲ್ಲೂ rahul ಇದೇ ತರದ ಎಡವಟ್ಟುಗಳನ್ನ ಮಾಡ್ಕೊಂಡಿದ್ರು. ಹಿಂದೂ ಧರ್ಮದಲ್ಲಿ ಶಕ್ತಿ ಅನ್ನೋ ಪದ ಇದೆ, ಆ ಶಕ್ತಿಯ ವಿರುದ್ಧ ನಾವು ಹೋರಾಟ ಮಾಡಬೇಕು ಅನ್ನೋ ಮಾತುಗಳು rahul ಬಾಯಲ್ಲಿ ಬಂದಿದ್ವು. ಇದೇ ತರಹದ ಭಾಷಾ ಅಪ್ರಬುದ್ಧತೆ ಸದನದಲ್ಲೂ ಕೂಡ ವ್ಯಕ್ತ ಆಯಿತು. rahul ಅವರ ಮಾತುಗಳು ಹಿಂದೂ ಧರ್ಮಕ್ಕೆ ಅವಮಾನ ಮಾಡೋ ತರ ಅಲ್ಲಿ ಕೇಳಿ ಬಂದ್ವು. ಇನ್ನು ಸದನಕ್ಕೆ ಈಶ್ವರನ ಭಾವಚಿತ್ರವನ್ನ ತೆಗೆದುಕೊಂಡು ಬಂದಿದ್ದ rahul ಗಾಂಧಿ ಅಲ್ಲಿ ಪದೇ ಪದೇ ಈ ಚಿತ್ರವನ್ನ ತೋರಿಸೋ ಮೂಲಕ ಸದನ ಕಲಾಪಗಳ ನಿಯಮಾವಳಿ ಸೆಕ್ಷನ್ ಮುನ್ನೂರ ನಲವತ್ತೊಂಬತ್ತನ್ನ ಪದೇ ಪದೇ ಉಲ್ಲಂಘನೆ ಮಾಡ್ತಾ ಹೋದ್ರು. ಸದನದಲ್ಲಿ ಯಾವುದೇ ರೀತಿಯ ಬಾವುಟ, ಭಾವಚಿತ್ರ, ಪ್ಲೇ ಕಾರ್ಡ್ ಮುಂತಾದವುಗಳನ್ನ ಪ್ರದರ್ಶಿಸೋ ಹಾಗಿಲ್ಲ ಅಂತ ಸೆಕ್ಷನ್ ಮುನ್ನೂರ ನಲವತ್ತೊಂಬತ್ತು ಹೇಳುತ್ತೆ. ಆದರೆ ಸಂವಿಧಾನದ ಬಗ್ಗೆ ಮಾತಾಡ್ತಲೇ ಪ್ರತಿಪಕ್ಷ ನಾಯಕ rahul ಸದನದ ನಿಯಮಾವಳಿಗಳನ್ನ ಪದೇ ಪದೇ ಉಲ್ಲಂಘನೆ ಮಾಡ್ತಾ ಹೋಗಿದ್ದು ವಿಪರ್ಯಾಸ ಅನ್ನಿಸ್ತಾ ಇತ್ತು. ಇನ್ನು ಅಗ್ನಿವೀರ್ ಸೇರಿದ ಹಾಗೆ ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡುವಾಗ ಕೂಡ ಪ್ರತಿಪಕ್ಷ ನಾಯಕರು ಗಾಳಿಯಲ್ಲಿ ಗುಂಡು ಹಾರಿಸ್ತಾ ಹೋದ್ರು. ಅಲ್ಲಿ ಇನ್ನೂ ಸ್ವಲ್ಪ ಅಧ್ಯಯನದ ಅಗತ್ಯ ಇದೆ ಅಂತ ಕೆಲವೊಮ್ಮೆ ಅನ್ಸಿದ್ರೆ, ಮತ್ತೆ ಕೆಲವು ಬಾರಿ ಉಡಾಫೆ ಹಾಗೂ ಸದನದ ಭಾಷೆಗೂ ರಾಜಕೀಯ ಭಾಷಣಗಳಿಗೂ ವ್ಯತ್ಯಾಸ ತಿಳಿಯದ ಮನಸ್ಥಿತಿಯಂತೆ ಕೂಡ ಅದು ಭಾಸ ಆಗ್ತಾ ಇತ್ತು. ಆದರೆ rahul ಗಾಂಧಿ ಗಾಳಿಯಲ್ಲಿ ಗುಂಡು ಹಾರಿಸ್ತಲೇ ಹೋದ್ರು. ಅಗ್ನಿವೀರರಿಗೆ ಸಂಬಂಧಪಟ್ಟಂತೆ ಹುತಾತ್ಮನಾಗುವ ಅಗ್ನಿವೀರನಿಗೆ ಸರ್ಕಾರ ಯಾವುದೇ ಪರಿಹಾರ ಧನವನ್ನ ಕೊಡ್ತಾ ಇಲ್ಲ, ಸೈನಿಕರಿಗೆ ಪರಿಹಾರ ಸಿಗುತ್ತೆ ಅಂದ್ರೆ ಅಗ್ನಿವೀರರಿಗೆ ಸಿಗೋದಿಲ್ಲ ಅನ್ನೋ rahul ಮಾತಿಗೆ ಆಕ್ಷೇಪ ವ್ಯಕ್ತಪಡಿಸಿದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಹುತಾತ್ಮನಾಗುವ ಅಗ್ನಿವೀರರಿಗೆ ಸರ್ಕಾರ ಒಂದು ಕೋಟಿ ರೂಪಾಯಿ ಪರಿಹಾರ ಧನವನ್ನ ಕೊಡ್ತಾ ಇದೆ ಅಂತ rahul ಗಾಂಧಿಯ ಮಾತನ್ನ ಸರಿಪಡಿಸಿದ್ರು. ಆದ್ರೂ ಕೂಡ rahul ಗಾಂಧಿ ಅದೇ ವಾದವನ್ನ ಮುಂದುವರಿಸಿದ್ದು ಮಾಹಿತಿಯ ಕೊರತೆ ಕಾರಣಕ್ಕಲ್ಲ, ಬದಲಾಗಿ ಅದು ಉದ್ದೇಶಪೂರ್ವಕವಾಗಿಯೇ ಸದನದಲ್ಲಿ rahul ಗಾಂಧಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸುವ ಕಾರಣಕ್ಕೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಅನ್ನಿಸದೇ ಇರಲಿಲ್ಲ. ಇನ್ನು rahul ಗಾಂಧಿ ಅಯೋಧ್ಯೆಯ ವಿಷಯವನ್ನ ಕೂಡ ಪ್ರಸ್ತಾಪ ಮಾಡಿದ್ರು. ಅಲ್ಲಿನ ಬಿಜೆಪಿಯ ಸೋಲಿಗೆ ಕಾರಣಗಳನ್ನ ಹೇಳ್ತಾ ಹೋದ್ರು. bjp ಜನರಲ್ಲಿ ಭಯವನ್ನ ಉಂಟು ಮಾಡ್ತಾ ಇದೆ ಅನ್ನೋ ಆರೋಪವನ್ನ ಕೂಡ ಮಾಡಿದ್ರು. ಇದಕ್ಕೂ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ ಗೃಹ ಸಚಿವ ಅಮಿತ್ ಶಾ, ಈ ದೇಶದಲ್ಲಿ ಎಮರ್ಜೆನ್ಸಿಯನ್ನು ಹೇರುವ ಮೂಲಕ ಇಡೀ ದೇಶವನ್ನ, ಪ್ರಜಾಪ್ರಭುತ್ವವನ್ನ ಆತಂಕಕ್ಕೆ ತಳ್ಳಿದ್ದ congress, ನವದೆಹಲಿಯಲ್ಲಿ ಹಾಡು ಹಗಲೇ ಸಾವಿರಾರು ಸಿಖ್ಖರ ಮಾರಣ ಹೋಮಕ್ಕೆ ಕಾರಣವಾದ congress ಪಕ್ಷಕ್ಕೆ ಭಯ ಉಂಟು ಮಾಡೋದು ಹೇಗೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿದೆ. ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡಿದವರಿಂದ ನಾವು ಶಾಂತಿಯ ಪಾಠ ಕಲಿಬೇಕಿಲ್ಲ ಅಂತ ಛೇಡಿಸಿದ್ರು. ಪಾಪ, ಭ್ರಷ್ಟಾಚಾರ, ದೇಶದಲ್ಲಿನ ಅಶಾಂತಿ, ಸರ್ಕಾರಗಳ ಪಲ್ಲಟ, ಜನಾಂಗೀಯ ದ್ವೇಷ ಮತ್ತು ದಾಳಿಗಳ ಬಗ್ಗೆ congress ಪಕ್ಷ ಮಾತಾಡೋದಕ್ಕೆ ಹೋದಾಗಲೆಲ್ಲ ಅವರ ಪೂರ್ವಜರ ಕಾಲದಲ್ಲಿ ಆದ ಇವೇ ಘಟನೆಗಳು, ಇವೇ ದಾಳಿಗಳು, ಹಗರಣಗಳು congress ನ ವಿರೋಧಿಗಳ ಕೈಗೆ ಅಸ್ತ್ರ ಸಿಗೋ ಹಾಗೆ ಮಾಡಿಬಿಡುತ್ತವೆ. ಇಲ್ಲಿ ಸದನದಲ್ಲಿ ಆಗಿದ್ದು ಅದೇ. bjp ಭಯ ಉಂಟು ಮಾಡ್ತಾ ಇದೆ ಅನ್ನೋ rahul ಗಾಂಧಿ ಅವರ ಮಾತಿಗೆ ಸಿಖ್ಖರ ಮೇಲಿನ ದಾಳಿಗಳನ್ನ ಇಂದಿರಾ ಗಾಂಧಿ ಅವರು ಹೇರಿದ ಎಮರ್ಜೆನ್ಸಿಯನ್ನ ಅಮಿತ್ ಶಾ ಪ್ರಸ್ತಾಪ ಮಾಡಿದರು. ಇನ್ನು ಎಂಎಸ್ಪಿ ವಿಷಯದಲ್ಲೂ ಕೂಡ rahul ಹೇಳಿದ ಮಾತಿಗೆ ಶಿವರಾಜ್ ಸಿಂಗ್ ಚೌಹಾಣ್ ಆಕ್ಷೇಪವನ್ನು ವ್ಯಕ್ತಪಡಿಸಿದ ಕೂಡಲೇ rahul ತಮ್ಮ ಮಾತನ್ನ ಸರಿಪಡಿಸಿಕೊಂಡ್ರು. ದೇಶದಲ್ಲಿ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತ ಆರೋಪ ಮಾಡಿದ rahul ಗಾಂಧಿ ಆ ನಂತರ ಅದಕ್ಕೆ ಕಾನೂನಿನ ಗ್ಯಾರಂಟಿ ಸಿಕ್ಕಿಲ್ಲ ಅಂತ ಹೇಳೋ ಮೂಲಕ ತಮ್ಮ ಮಾತನ್ನ ಸರಿಪಡಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ರು. ಒಟ್ಟಾರೆ rahul ಗಾಂಧಿ ಅವರ ಮಾತುಗಳಲ್ಲಿ ಅತಿಯಾದ ಆತ್ಮವಿಶ್ವಾಸ ಈ ಬಾರಿ ಕಾಣ್ತಾ ಇತ್ತು. ಈ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿಗೆ ಅಲ್ಪಮತ ದೊರೆತಿದ್ದು ಹಾಗೂ congress ನ ಸ್ಥಾನಗಳ ಸಂಖ್ಯೆ ತೊಂಬತ್ತೊಂಬತ್ತರವರೆಗೆ ಮುಟ್ಟಿದ್ದು, ಪ್ರತಿಪಕ್ಷಗಳ ಬಲ ಕೂಡ ಈ ಬಾರಿಯ ಸದನದಲ್ಲಿ ಹೆಚ್ಚಾಗಿದ್ದು rahul ಗಾಂಧಿಯವರ ಆತ್ಮವಿಶ್ವಾಸವನ್ನು ಕೂಡ ಹೆಚ್ಚು ಮಾಡಿದ ಹಾಗೆ ಕಾಣ್ತಾ ಇತ್ತು. ಇದರ ಜೊತೆಗೆ ಹತ್ತು ವರ್ಷಗಳ ಕಾಲ ಅಧಿಕಾರದಿಂದ ದೂರ ಉಳಿದ, ಜನರಿಂದ ಕೂಡ ನಿರೀಕ್ಷಿತ ಸ್ಪಂದನೆ ಸಿಗದೆ ಅವಮಾನಿಸಲ್ಪಟ್ಟ rahul ಗಾಂಧಿ ತಮ್ಮ ಎಲ್ಲ ಸಿಟ್ಟು, ಅಸಹನೆ, ಹತಾಶೆಗಳನ್ನ ಈ ಬಾರಿಯ ಸದನದಲ್ಲಿ ತೀರಿಸಿಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ ಅನ್ನೋ ಹಾಗೆ ಅವರ ಮಾತುಗಳು ಕೇಳಿಸ್ತಾ ಇದ್ವು. ಹಾಗೆ ಇದರ ಜೊತೆಗೆ ಪ್ರತಿಪಕ್ಷ ನಾಯಕರು ಇನ್ನೂ ಸ್ವಲ್ಪ ವಿಷಯದ ತಯಾರಿ ಮಾಡಿಕೊಂಡ್ರೆ ಅವರ ಹುದ್ದೆಗೆ ಮತ್ತಷ್ಟು ನ್ಯಾಯ ಕೊಡಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ಅನ್ನಿಸದೇ ಇರೋದಿಲ್ಲ. ಇನ್ನು ಪ್ರತಿಪಕ್ಷ ನಾಯಕರ ಭಾಷಣದ ನಂತರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ rahul ಆಡಿದ ಕೆಲ ಮಾತುಗಳು ಸತ್ಯಕ್ಕೆ ದೂರ ಇವೆ ಅನ್ನೋ ಆರೋಪವನ್ನ ಮಾಡಿದ್ರಲ್ಲದೆ ಅವರ ಮಾತುಗಳ ಬಗ್ಗೆ ಸಾಕ್ಷ್ಯಾಧಾರಗಳನ್ನು ಕೊಡೋದಕ್ಕೆ ಅವರಿಗೆ ತಿಳಿಸುವಂತೆ ಆಗ್ರಹಿಸಿದ್ರು. ಅವರ ಆರೋಪಗಳನ್ನು ಸಾಬೀತುಪಡಿಸೋದಕ್ಕೆ ಹೇಳಿದ್ರು. ಜೊತೆಗೆ ಸತ್ಯಾಸತ್ಯತೆಯ ಬಗ್ಗೆ ವಿಚಾರ ನಡೆಸುವಂತೆ ಸ್ಪೀಕರ್ಗೆ ಮನವಿ ಕೂಡ ಮಾಡಿಕೊಂಡ್ರು. ಇನ್ನು ಇವತ್ತಿನ ಕಲಾಪದಲ್ಲಿ ಮತ್ತೆ ಅಬ್ಬರಿಸಿದ್ದು ತೃಣಮೂಲ್ congress ನ ಸಂಸದೆ ಮಹುವಾ ಮೊಯ್ತ್ರಾ. ಕಳೆದ ಬಾರಿಯ ಸಂಸತ್ ಅಧಿವೇಶನದ ಸಂದರ್ಭದಲ್ಲಿ ಅದಾನಿ ವಿರುದ್ಧ ಸದನದಲ್ಲಿ ಮಾತನಾಡೋದಕ್ಕೆ ಅದಾನಿ ಪ್ರತಿಸ್ಪರ್ಧಿಗಳಿಂದ ಲಂಚ ಪಡೆದ ಆರೋಪ, ಅಂದ್ರೆ ಪ್ರಶ್ನೆ ಕೇಳೋದಕ್ಕೆ ಲಂಚ ಪಡೆದ ಆರೋಪದ ಮೇಲೆ ಸದನದಿಂದ ಉಚ್ಚಾಟಿತರಾಗಿದ್ದ ಸಂಸದೆ ಮಹುವಾ ಮೊಯ್ತ್ರಾ ಈ ಬಾರಿ ಮತ್ತೆ ಆರಿಸಿ ಬಂದಿದ್ದಾರೆ. ಈ ಹಿಂದಿನಂತೆ ಅದೇ ಮೊನಚು ಭಾಷೆಯ ಭಾಷಣದ ಮೂಲಕ ಆಕೆ ಈ ಬಾರಿ ಕೂಡ ಸದನದಲ್ಲಿ ಅಬ್ಬರಿಸಿದ್ದಷ್ಟೇ ಅಲ್ಲ, ಇಡೀ ಸದನದ ಗಮನವನ್ನ ಸೆಳೆಯೋದ್ರಲ್ಲಿ ಯಶಸ್ವಿ ಕೂಡ ಆದರು. ಆಗಾಗ ಕವನಗಳನ್ನ ಹೇಳ್ತಾ ಆಡಳಿತಾರೂಢ ಬಿಜೆಪಿಯ ಕಾಲೆಳಿತಾ ಹೋದ ಮಹುವಾ ಅಯೋಧ್ಯೆಯಲ್ಲಿ ಕೂಡ ಬಿಜೆಪಿಯನ್ನ ಸೋಲಿಸುವ ಮೂಲಕ ಮತದಾರ ಹಾಗೂ ಶ್ರೀರಾಮ ಕೂಡ ಅಹಂಕಾರಕ್ಕೆ ಪೆಟ್ಟು ಕೊಟ್ಟಿದ್ದಾನೆ ಅಂತ ಆಡಳಿತ ಪಕ್ಷದ ಕಾಲೆಳೆದರು. ಇದೆಲ್ಲದರ ನಡುವೆ ದೇಶದ ಅರ್ಥವ್ಯವಸ್ಥೆ ಬಗ್ಗೆ ಇದ್ದಿದ್ರಲ್ಲೇ ಸ್ವಲ್ಪ ಚೆನ್ನಾಗಿ ಮಾತಾಡಿದ್ದು ಎನ್ಸಿಪಿಯ ಶರದ್ ಪವಾರ್ ಬಣದ ಡಾಕ್ಟರ್ ಅಮೋಲ್ ರಾಮ್ ಸಿಂಗ್ ಖೋಲೆ. ದೇಶದ ತೆರಿಗೆ ವ್ಯವಸ್ಥೆ ಹಾಗೂ ಮಧ್ಯಮ ವರ್ಗದ ಕಷ್ಟಗಳ ಬಗ್ಗೆ ಗಮನ ಸೆಳೆದ ರಾಮ್ ಸಿಂಗ್, ಜಗತ್ತಿನ ಐದನೇ ಅತಿದೊಡ್ಡ ಅರ್ಥವ್ಯವಸ್ಥೆ ಅನ್ನಿಸ್ಕೊಂಡಿರೋ ದೇಶ ಇವತ್ತಿಗೂ ಕೋಟ್ಯಾಂತರ ಮಂದಿಗೆ ಉಚಿತ ಪಡಿತರವನ್ನ ಕೊಡಬೇಕಾದ ವ್ಯವಸ್ಥೆಯನ್ನ ಜಾರಿಯಲ್ಲಿಟ್ಟುಕೊಂಡಿದೆ. ಇದು ಆರ್ಥಿಕ ಅಭಿವೃದ್ಧಿ ಅನ್ನಿಸ್ಕೊಳ್ಳುತ್ತಾ ಅನ್ನುವ ಪ್ರಶ್ನೆಯನ್ನ ಶಿವಾಜಿ ಪಾತ್ರಧಾರಿ ಹಾಗೂ ಸಂಸದ ಅಮೋಲ್ ರಾಮ್ ಸಿಂಗ್ ತಮ್ಮ ವಂದನಾ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದರು. ಒಟ್ಟಾರೆ ಕಳೆದ ಎರಡು ಬಾರಿಯ ಲೋಕಸಭಾ ಅಧಿವೇಶನಗಳಿಗಿಂತ ಈ ಬಾರಿಯ ಅಧಿವೇಶನ ಒಂದಷ್ಟು ರಂಗು ಪಡೆದುಕೊಂಡಂತೆ, ಪ್ರತಿಪಕ್ಷಗಳ ಕಡೆಯ ಸದ್ದು ಹಾಗೂ ಶಕ್ತಿ ಹೆಚ್ಚಾದಂತೆ ಕಾಣ್ತಾ ಇತ್ತು. ಆದರೆ ಮಹುವಾ, ರಾಮ್ ಸಿಂಗ್ ಸೇರಿದ ಹಾಗೆ ಸಾಕಷ್ಟು ಪ್ರತಿಪಕ್ಷ ನಾಯಕರ ವಾಗ್ಝರಿಯ ಮುಂದೆ rahul ಗಾಂಧಿ ಸ್ವಲ್ಪ ಡಲ್ ಹೊಡೆದಂತೆ ಕಾಣಿಸಿದ್ರು ಕೂಡ ಇನ್ನೂ ಸ್ವಲ್ಪ ತಯಾರಿ ಮಾಡಿಕೊಡೋದಕ್ಕೆ ಸಾಧ್ಯ ಆದರೆ ವಿಷಯ ಮಂಡನೆಗೆ ಹೆಚ್ಚು ಒತ್ತು ಕೊಡಬೇಕಾದ ಅಗತ್ಯ ಇದೆ ಅಂತ ಅನ್ನಿಸ್ತು. ಒಟ್ಟಾರೆ ಸದನದಲ್ಲಿ ರಾಷ್ಟ್ರಪತಿಗಳ ಭಾಷಣದ ಮೇಲೆ ವಂದನೆ ಸಲ್ಲಿಸುವ ಸಂದರ್ಭದಲ್ಲಿ rahul ಗಾಂಧಿ ಹಿಂದೂ ಧರ್ಮವನ್ನ ಅವಮಾನಿಸಿದ್ರು ಅನ್ನೋ ಆರೋಪ ಹಾಗೂ ಸದನದಲ್ಲಿ ಸಾಕಷ್ಟು ಮಾಹಿತಿಯ ಕೊರತೆಯಿಂದ ಮಾತನಾಡಿದ್ರು ಅನ್ನೋ ಆಕ್ಷೇಪಗಳ ನಡುವೆ ಕೂಡ ಪ್ರತಿಪಕ್ಷ ನಾಯಕ rahul ಗಾಂಧಿ ಈ ಹಿಂದೆ ಪ್ರಧಾನಿ modi ಸದನದಲ್ಲಿ ಪ್ರತಿಪಕ್ಷಗಳ ಮೇಲೆ ನಡೆಸ್ತಾ ಇದ್ದ ವಾಗ್ದಾಳಿಗೆ ಪ್ರತ್ಯುತ್ತರವನ್ನ ಕೊಡೋ ಪ್ರಯತ್ನ ಮಾಡಿದ್ದಂತೂ ಕಾಣ್ತಾ ಇತ್ತು. ಇದು ಗೆಳೆಯರೆ ಸದನಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.